Hi, welcome back to Soft Mana YouTube channel. ಎಲ್ರಿಗೂ ನಮಸ್ಕಾರ. ಕೂದಲುದ್ರೋ ಸಮಸ್ಯೆ ಎಲ್ರಿಗೂ ಸಾಮಾನ್ಯ ಆಗೋಗಿದೆ. ನಾವು ಮಾಡೋ ಕೆಲಸ ಸ್ಟ್ರೆಸ್ಸಿಂದ ಆಗ್ಬೋದು, ಅಥವಾ ಪ್ರತಿದಿನ ತಲೆ ಸ್ನಾನ ಮಾಡೋದ್ರಿಂದ, ತುಂಬ ಬಿಸಿಯಾದ ನೀರಿಂದ ಸ್ನಾನ ಮಾಡೋದು, ಮತ್ತು ಶಾಂಪೂನ ರೆಗ್ಯುಲರಾಗಿ ಬಳಸೋದ್ರಿಂದ, ಹೀಗೆ ತುಂಬ ಕಾರಣಗಳಿಂದ ಕೂದಲು ನಮಗೆ ಉದುರುತ್ತಾ ಹೋಗುತ್ತೆ. ಮುಖ್ಯವಾಗಿ ಬಾಣಂತಿಯರಲ್ಲಿ ಕೂದಲು ಜಾಸ್ತಿ ಉದುರುತ್ತಂಥದ್ದನ್ನು ನಾವು ನೋಡಿರ್ತೀವಿ. ಮಗು ಆದಮೇಲೆ ತುಂಬ ಕೂದಲು ಉದುರುತ್ತಿದೆ ಅನ್ನೋದು ತುಂಬ ಜನದ ಕಂಪ್ಲೇಂಟ್ಸ್ ಇರುತ್ತೆ. ಸೊ ಇದಕ್ಕೆ ಒಂದು ಸಿಂಪಲ್ ರೆಮಿಡಿನ ಹೇಳ್ಕೊಡ್ತೀನಿ, ಅದನ್ನು ನೀವು ಜಸ್ಟ್ ಫಾಲೋಅಪ್ ಮಾಡ್ಕೊತಾ ಬನ್ನಿ. ನೀವು ಬಾಣಂತನ ಮುಗಿಯೋಷ್ಟರಲ್ಲಿ ನೀವು ಕಳ್ಕೊಂಡಂಥಷ್ಟು ಕೂದಲು ಮತ್ತೆ ನೀವು ಪಡ್ಕೊಬೋದು. ಇದು ನಮ್ಮ ನಮ್ಮ ಮನೆಯಲ್ಲಿ ಕೊಬ್ಬರಿ, ಪ್ಯೂರ್ ಕೊಬ್ಬರಿನ ನಾವು ಆಯಿಲ್ ಮಾಡಿಸಿ ಇಟ್ಕೊಂಡಿರೋ ಅಂಥದ್ದು. ನಾನು ಜಸ್ಟ್ ಇವಾಗ ಹೇಳ್ಕೊಡ್ತಾ ಇರೋದು ನಿಮಗೆ ಅರ್ಧ ಲೀಟ್ರು ಕೊಬ್ಬರಿ ಎಣ್ಣೆಗೆ ಏನೇನು ಹಾಕಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅರ್ಧ ಲೀಟ್ರು ಕೊಬ್ಬರಿ ಎಣ್ಣೆನ ನಾನು ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಒಂದು ಕಪ್ಪಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಕೂದಲು ಕಪ್ಪಾಗಿ ಮತ್ತು ದಟ್ಟವಾಗಿ ಬೆಳೆಯೋಕ್ಕೆ ಅಂತ ಹೆಲ್ಪ್ ಆಗುತ್ತೆ. ಮತ್ತು ಅದೇ ಕಪ್ನ ಅಳತೆಯಲ್ಲಿ ದಾಸವಾಳದ ಹೂವು ತೊಗೊಂಡಿದ್ದೀನಿ. ಅದು ನನಗೆ ಬಿಳಿ ದಾಸವಾಳ ಸಿಕ್ಕಿಲ್ಲ, ಸೊ ಆದ್ದರಿಂದ ನಾನು ಕೆಂಪು ದಾಸವಾಳನೇ ಬಳಸ್ಕೊತಾ ಇದ್ದೀನಿ. ಮತ್ತು ಅದೇ ಕಪ್ ಅಳತೆಯಲ್ಲಿ ಅರ್ಧ ಕಪ್ಪಷ್ಟು ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಮತ್ತು ಈ ಈರುಳ್ಳಿನೂ ಕೂಡ ಮುಕ್ಕಾಲು ಕಪ್ಪಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ಎರಡು ಆಲೋವೆರಾನ ತೊಗೊಂಡಿದ್ದೀನಿ. ಅದು ನೀಟಾಗಿ ತೊಳೆದು ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಕಪ್ ಅಳತೆಯಲ್ಲಿ ಒಂದು ಕಪ್ ಆಗುತ್ತೆ ಅದು ಎರಡು ತೊಗೊಂಡ್ರೆ ನಿಮಗೆ. ಮತ್ತು ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹಾಕಿ ನಾವು ಚೆನ್ನಾಗಿ ಅದ್ರ ನೀರಂಶ ಹೋಗೋವರೆಗೂ ಫ್ರೈ ಮಾಡಬೇಕಾಗುತ್ತೆ. ಮತ್ತು ಈ ಅದೇ ಕಪ್ನ ಅಳತೆಯಲ್ಲಿ ಅರ್ಧದಷ್ಟು ನಾವು ಹರಳೆಣ್ಣೆನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇದಿಷ್ಟನ್ನು ಹಾಕಿ ನಾನು ಚೆನ್ನಾಗಿ ಲೋ ಫ್ಲೇಮ್ನಲ್ಲಿಟ್ಟು ನಾನು ಚೆನ್ನಾಗಿ ಕಾಯಿಸ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಬೇಯಬೇಕು. ನಾನು ಹಾಕಿರೋವಂಥ ಕರಿಬೇವು, ಮೆಂತ್ಯ, ದಾಸವಾಳ, ಈರುಳ್ಳಿ, ಆಲೋವೆರಾ ಮತ್ತು ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ಪಚ್ಚ ಕರ್ಪೂರ ಹಾಕ್ಕೊತಾ ಇದ್ದೀನಿ. ತಲೆಯಲ್ಲಿ ಅಗ್ರಿದ್ರೆ ಅಥವಾ ಏನಿದ್ದರೆ ಅದೆಲ್ಲದಕ್ಕೂ ಇದು ಒಂದು ಮೆಡಿಸನ್ ಅಂತ ಹೇಳ್ಬೋದು. ಪಚ್ಚ ಕರ್ಪೂರ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಅದು ಫುಲ್ ಕಂಪ್ಲೀಟಾಗಿ ಕಪ್ಪಾಗೋವರೆಗೂ ಬೇಯಿಸ್ಕೊತಾ ಇದ್ದೀನಿ. ಎಣ್ಣೆ ಕೂಡ ಕಲರ್ ಚೇಂಜ್ ಆಗುತ್ತೆ ಚೆನ್ನಾಗಿ ಬೆಂದ ನಂತರ. ಅದ್ರ ಮೇಲೆ ನೊರೆ ರೂಪ ಇರೋದೆಲ್ಲ ಹೋಗಬೇಕು, ನೊರೆ ಎಲ್ಲ ಹೋಗೋವರೆಗೂ ಬೇಯಿಸಬೇಕು ನೀವು ಅದನ್ನು. ಅದಾದಮೇಲೆ ನೋಡಿ, ನೀವು ನಾವು ಬೆಂದಿರೋದನ್ನು ಯಾವ ರೀತಿ ಚೆನ್ನಾಗಿ ಬೆಂದಿದೆಯಲ್ವ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ನಿಮಗೊಂದು ಹೇಳ್ಕೊಡ್ತೀನಿ ನೋಡಿ, ನಿಮ್ಗೊಂದು ಟಿಪ್ಸ್ ಹೇಳ್ಕೊಡ್ತೀನಿ ನೋಡಿ. ನೋಡಿ, ಈ ಆಲೋವೆರಾ ಇದೆಯಲ್ಲ, ಆಲೋವೆರಾ, ಈರುಳ್ಳಿ ಮತ್ತು ಕರಿಬೇವು ಇದಿಷ್ಟನ್ನು ಕೂಡ ನೀವು ದಾಸವಾಳದ ಎಲೆ, ನೀವು ಮೂರಲ್ಲಿ ಯಾವುದನ್ನು ಕೂಡ ನೀವು ಎಣ್ಣೆಯಿಂದ ತೆಗೆದು ಜಸ್ಟ್ ಈ ಥರ ಪ್ರೆಸ್ ಮಾಡಿದ್ರೆ ಅದು ಪುಡಿ ಪುಡಿ ಆಗಬೇಕು. ಆ ಪುಡಿ ಪುಡಿ ಆಗಿದೆ ಅಂದರೆ ಅದು ಚೆನ್ನಾಗಿ ಬೆಂದಿದೆ ಮತ್ತು ನೀವು ಆ ಎಣ್ಣೆಗೆ ಅದು ಒಳ್ಳೆ ಸತ್ವ ಬಿಟ್ಟಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದನ್ನು ನಾನು ಚೆನ್ನಾಗಿ ಆರೋವರೆಗೂ ಬಿಟ್ಟು ಆಮೇಲೆ ಅದನ್ನೊಂದು ಬೌಲ್ಗೆ ಸೋಸ್ಕೊಂಡಿದ್ದೀನಿ.
ಈ ರೀತಿ ಸೋಸಿಟ್ಕೊಂಡು ಅದನ್ನು ನೀವು ಸ್ನಾನಕ್ಕೆ ಹೋಗೋ ಎರಡು ಅವರ್ ಮುಂಚೆ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡಿ ಆಮೇಲೆ ಹೋಗಿ ಸ್ನಾನಕ್ಕೆ ಮಾಡ್ಕೊಳ್ಳಿ. ನಿಮಗೆ ರಿಸಲ್ಟು ತುಂಬ ಚೆನ್ನಾಗಿ ಸಿಗುತ್ತೆ. ಮತ್ತು ಕೂದಲು ಕಪ್ಪಾಗಿ ಮತ್ತು ದಟ್ಟವಾಗಿ ಬೆಳೆಯುತ್ತೆ. ಮತ್ತು ಉದುರಿರೋ ಜಾಗದಲ್ಲಿ, ಕೂದಲು ಉದುರೋಗಿರೋ ಜಾಗದಲ್ಲಿ ನೀವು ಜಾಸ್ತಿ ಅಪ್ಲೈ ಮಾಡೋದ್ರಿಂದ ಮತ್ತು ಆಯಿಲ್ ಮಸಾಜ್ ಮಾಡೋದ್ರಿಂದ ಕೂದಲು ಬೇಗ ಬೆಳೆಯುತ್ತೆ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.